ಅಂತ ಗೊತ್ತಿಲ್ಲ, ಆದರೆ ಏನು ಮಾಡೋದು, ಹಾಗಾದ್ರೂ ಎಲ್ಲೋ ಒಂದು ಕಡೆ ಬೆಟ್ಟದಲ್ಲಿ ಸ್ಟೇ ಆಗೋವ ಅಂತ ಹೋಗ್ತಾ ಇದ್ವಿ. ಆದರೆ ರೋಡ್ ಮಾತ್ರ ಅಲ್ಟಿ.
ನೈಟ್ ಕ್ಯಾಂಪಿಂಗ್, ನೈಟ್ ಕ್ಯಾಂಪಿಂಗ್ ಅವನು
ನೈಟ್ ಕ್ಯಾಂಪಿಂಗ್ ಮಾಡೋ ಅಂತ ಹೋಗ್ತಾ ಇದ್ದೀನಿ.
ಧೈರ್ಯ ತೋರಿಸ್ಬೇಕು ಈಗ ದೊಡ್ಡ ನೀನು ಯಾರು
ಆದರೆ ನನಗೆ ಧೈರ್ಯ ಮಾತ್ರ ಬರ್ತಾನೆ ಇಲ್ಲ. ಇದು ಸಿಕ್ಕಾಪಟ್ಟೆ ದೊಡ್ಡ ಕಾಡು, ಯಾವ್ಯಾವ ಟೈಮ್ಲಿ ಯಾವ್ಯಾವ ಪ್ರಾಣಿ ಅಟ್ಯಾಕ್ ಮಾಡ್ತಾವೋ ಯಾರಿಗೆ ಗೊತ್ತು. ನನಗಂತೂ ತುಂಬ ಭಯ, ಆದರೂ ಪರವಾಗಿಲ್ಲ, ಹೆಂಗೋ ಇದ್ಬಿಡ್ತೀನಿ. ಹುಲಿ ಒಂದು ಇಲ್ದರ್ ಸರಿ, ಆನೆ ಇದ್ರೆ ಹೆಂಗೋ ತಪ್ಪಿಸ್ಕೋಬೋದು. ನೋಡು ರೋಡ್ ಇದು, ನಾವು ಹೋಗ್ಬೇಕಾಗಿರೋದೇ 2 ಕಿಲೋಮೀಟ್ರು.
ಏನ್ ಗುರು ಹಿಂಗೈತೆ ಇದು? ಇಲ್ಲಿ ನೋಡಲ್ಲಿ ಹೆಂಗಿತ್ತು ಟ್ರಕ್ಕಿಂಗ್ ರೋಡಲ್ಲಿ ಇದು.
ಟ್ರೆಕ್ಕಿಂಗ್ ರೋಡ್ ಇದು.
ಯಪ್ಪ,
ನಾವು ಬೈಕ್ ಹತ್ತಿಸ್ತಾ ಇದ್ದೀನಿ, ದೊಡ್ಡ ದೊಡ್ಡದಾಗಿ.
ಲೈಫಲ್ಲೇ ಫಸ್ಟ್ ಟೈಮ್ ಇದು. ನೋಡಿಲ್ಲಿ ಎತ್ತುತ್ತಾ ಇದೆ ಗಾಡಿ. ದೊಡ್ಡ ಮುಂದಕ್ಕೆ ಹೋಗಕ್ ಕೂತ್ಗಳ.
ಮುಂದಕ್ಕೆ ನಾ ಕೂತ್ಕೊಂಡು ಹಿಂದಕ್ಕೆ ಜರಿಕತ್ ಕೂತಿದ್ದೀನಿ, ಜರುಗ್ತಾ ಇದ್ದೀನಿ ಹಿಂದ್ಗಡೆ. ಏನು ಮಾಡೋಕ್ಕಾಗಲ್ಲ, ಒಂದು ಒಳ್ಳೆ ಪ್ಲೇಸ್ ಬೇಕು
ಅಲ್ಲಿ ನೋಡು ಅತ್ತಗಿಡಿ.
ಮಲ್ಗೋಕೆ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಯಾವುದೋ ಟ್ರೆಕ್ಕಿಂಗ್ ಪಾಯಿಂಟಿಗೆ
ಹೆಲ್ಮೆಟ್ ಹಿಡ್ಕೊ, ಇಲ್ಲ ತಲೆಗೆ ಹಾಕಿ ಎತ್ತಿ.
ಬಂದಾಯಿತು.
ಟ್ರೆಕ್ಕಿಂಗ್ ಪಾಯಿಂಟ್ ಎಲ್ಲಿ ಬಂದಿದ್ದಮ್ಮ, ಇನ್ನೂ ದೂರ ಐತೆ.
ವ್ಯೂ ಪಾಯಿಂಟ್ ಇದೆ. ನನಗೆ ಇವತ್ತು
ಹೆಲ್ಮೆಟ್ ಹಾಕ್ಲ ಎತ್ತಿ ತಲೆಗೆ ಪಟ್ಟಂತ
ಆಯಿತು ಆಯಿತು, ನಡಿ
ಹಿಡ್ಕೊ, ಹಂಗೆ ಹಿಡು ನೋಡಿ.
ನಡಿ, ಮುಕ್ಕರಿತಾ ಇದ್ದೀನಿ. ಬೈಕ್ ಬಕ್ಕಿರೋದೆಲ್ಲ ನಾನೀಯ.
ನನಗೆ ಯಾಕೆ ಏನಕ್ಕೆ ಅಯ್ಯೋ ಅನ್ನಿಸ್ತಾ ಹಿಂಗೆ ದೊಡ್ಡ ನೀನ್ ಇಂಥ ಕರ್ಕೊಂಬಂದು ಹಿಂಗೆ ಬಿಟ್ಟಿದೆಯಲ್ಲ ನನಗೆ.
ಹಾಂ,
ಅಲ್ಲಿ ನೋಡು ಇಲ್ಲೇ ಮನೆ.
ಇಲ್ಲಿ ಇಲ್ಲಿ ಮುಂದೆ. ಅಪ್ಪ,
ಎಲ್ಲೋ ದೊಡ್ಡ ಯಾರೋ ಅವರ ನೋಡು ಗುರು, ಇರು ಭಯ ಆಯ್ತದೆ ಗುರು.
ಹಾಂ, ಇಲ್ಲೇ ವ್ಯೂ ಪಾಯಿಂಟ್ ಇರೋದು.
ನಿಜವಾಗ್ಲೂ ನಮ್ ಕೈ ಧೈರ್ಯವಾಗಿರಕತ್ತ ದೊಡ್ಡ. ಇಲ್ಲಿ ಚಾಕಿಗೆ ಹಾಕ್ಬಿಟ್ರೆ ಒಂದೇ ಗಾಡಿ ಎತ್ತದ್ ನೋಡ್ಬೇಕು ನೀನು, ಎತ್ತದಾಯ್ತು ಹಂಗೆ ನಿಗರ್ಕೊಂಡು.
ವ್ಯೂ ಪಾಯಿಂಟು
ಗುರು ನಮ್ಗೆ ಗೊತ್ತಿಲ್ಲ ಗುರು, ನೈಟ್ ಸ್ಟೇ ಆಗಕ್ಕೆ ನಾವು ಹೌಸ್ ಟೆಂಟ್ ಬೇರೆ ತಂದಿಲ್ಲ. ನಮ್ಮ ಹುಡ್ಗ ಬೇರೆ ಎದುರ್ಕತ್ತಿದ್ದಾನೆ, ಹೊಂಟೋಗೋರು ನಾಳೆ ಬೇರೆ ಅಂತವನೆ. ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ ನಮ್ಗೆ ಇವತ್ತು. ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಟ್ಟೆ ನಮ್ಮ ಹುಡ್ಗ. ಆಮೇಲೆ ಧೈರ್ಯನೇ ಬರ್ತಿಲ್ಲ. ನೈಟ್ ಒಂದು ಎಣ್ಣೆ ಕೊಡಿಸ್ತೀನಿ ಅಂದೆ, ಆದ್ರೂ ಧೈರ್ಯ ಇಲ್ಲ ಮಚ್ಚ ಅಂತವನೆ. ನೋ ಪಾರ್ಕಿಂಗ್ ಅಂತ ಹಾಕನಲ್ಲ ಗುರು ಯಾರ
750 ಮೀಟ್ರ್ ಇದೆ. ಟ್ರೆಕ್ಕಿಂಗ್ ಮಾಡೋ ಅಂತ ಬಂದಿದ್ದೀನಿ.
ಸ್ಟೇ ಆಗ್ಬೋದು, ಯಾರೋ ಬರ್ತಾವ್ರ ಸ್ಟೇ ಆಗ್ಬೋದು ಗುರು. ವಿಡಿಯೋ ಮಾಡು ಗುರು, ಇಳ್ಬಿಟ್ಟು ಇನ್ನೇನು ಇದನ್ನ.
ಇಲ್ಲಿ ನೀರಿದ್ದಿದ್ರೆ ಕಷ್ಟ ಆಗ್ತಿತ್ತು ನಾವು. ಅಯ್ಯೋ, ನಾನು ಇಳಿದು ಬಿಡ್ತೀನಿ.
ಸ್ಟೇ ಆಗ್ಬೋದ ಅಲ್ಲಿ? ಸ್ಟೇ ಅಲ್ಲೇ ರೆಸ್ಟ್ ಮಾಡ್ಬೋದಾ? Rest, sleeping sleeping no
No, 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 no.
Place is ಚೆನ್ನಾಗಿದೆಯಾ?
best place.
Okay. Yeah. Do you English? English.
ಹಾಂ,
Okay. There are places, but no space for bed. Okay, you want to see?
ಇಲ್ಲಿ ಸ್ಟೇ ಆಗೋಕೆ I am staying.
ಇಂಗ್ಲೀಷಲ್ಲಿ ಮಾತ್ರ ಅಂತಾರೆ.
Maybe you came from there, no? Maybe there will be some space you can inquire there. Okay.
Okay, thank you. Video ಮಾಡೋದು ಎಂಜಾಯ್. ಎಂಥ ಟ್ರೆಕ್ಕಿಂಗ್ ಜಾಗ ಕರ್ಕೊಂಡಿದ್ದ ಗುರು. ರೂಮ್ ಬೇರೆ ಅಲ್ಲಿ ಸ್ಟೇ ಆಗ್ಬೋದು ಅಂತ. ನೀರು ಬೇರೆ ಆಗ
ವಾ.
ನಾನಂತೂ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಣ್ಣ. ಆ ಪ್ಲೇಸ್ ಕರ್ಕೊಂಡಿದ್ದಾನೆ ಗುರು ನಮ್ ದೊಡ್ಡ. ಅಲ್ಲಿ ಹೆಲ್ಮೆಟ್ ಬೇರೆ ಕಾಕತಾ ಇದೆ ಇಲ್ಲಿ ಬೇರೆ.
ಈ ಥರ ಎಂಜಾಯ್ಮೆಂಟ್ ಎಲ್ಲೂ ಸಿಗಲ್ಲ.
ಯಾಕೋ ಹೆಲ್ಮೆಟ್ ಇದ, ಇದರಿಂದ ನನ್ ಗಾಡಿ ಕರೆಕ್ಟಾಗಿ ಓಡ್ಸಕ್ಕಾಯ್ತಿಲ್ಲ. ಈಗ ನೋಡು,
ಏ ಮಾಡ್ತಾವನಿ ಗುರು,
ವಿಡಿಯೋ ಮಾಡು ಗುರು. ಹೆಲ್ಮೆಟ್ ಹಾಕೊಂಡ್ ಏನ್ ಮಾಡ್ದೆ ಅಲ್ಲಿ ಕಾಣಿಸಲ್ಲ, ಮಾಡಲ್ಲ. ಹೆಂಗಿದ್ದು ರೋಡ್ ನೋಡು ಗುರು ಇಲ್ಲಿ.
ಸಖತ್ ರೋಡ್ ಗುರು,
ಇಲ್ಲ ಹತ್ತಿಸ್ತಿರೋದು ಯಾರು ಹೇಳು?
ನೀನೇ ಗುರು.
ಎಲ್ಲೋಗೋದು ಇಲ್ಲೇ ಲಾಸ್ಟಾ?
ಮೇಲೆ ಹೋಗ್ಬೋದು.
ಹಾ, ಇಳಿಬೇಕು ಟಕಲ್ಲಿ ಸಿಕ್ಕಾಪಟ್ಟೆ ಸ್ಪೀಡು.
ಇವರು ಹೆಲ್ಮೆಟಿನ ಜೋರ ನೋಡಿ.
ಹಾಕು ಹಾಕು, ವಿಡಿಯೋ ಹಾಕು
ಮಚ್ಚ
ಗುರು. ತಗ್ಲಾಕಂದಿನಿ ಗುರು ನಾನಂತೂ.
ಹತ್ತು, ನಾ ಬರಲ್ಲ, ನಡ್ಕೊ ಬತ್ನಿ, ನಡ್ಕೊ ಬಂದಿ ಕಣತ್ತು.
ಹತ್ತು ಹತ್ತು ಹತ್ತು. ಸಾಮಾನ್ ಓಡ್ಬೇಡ, ಬೇಗ ಓಡ್ಬೇಡ. ನೀನ್ ಯಾಕೆ ಹೆಲ್ಮೆಟ್ ಯಾಕೆ?
ಮಚ್ಚ
ಅಯ್ಯೋ ನಮ್ ಪಾಡು
ಮಚ್ಚ ಗಾಡಿ ಕಡಿಬಿಟ್ಟ, ನನ್ನನ್ನು ಹತ್ತಿಸ್ತೀನಿ ಅಂತಿನ
ಗುರು. ಎತ್ತನ ಇದ್ನ ಲೌಡೆ ಬಿಟ್ಬಿಟ್ಟು ಅಲ್ಲಿ ಪೆಟ್ರೋಲ್ ಎಲ್ಲ ಸುರಿದೈತೆ, ಜಾರ್ತೈತೆ ಅಲ್ಲಿ ಪೆಟ್ರೋಲ್. ನೋಡಲ್ಲಿ ಹೆಂಗ್ ಸುರಿದೈತೆ, ಹೆಂಗ್ ಜಾರ್ತೈತೆ ಗೊತ್ತಾ? ನೋಡಲ್ಲಿ ಹೆಂಗ್ ಜಾರ್ಕೊಂಡ್ ಬಂದೈತೆ ಅಲ್ಲಿಂದ. ಬಿಡು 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 ಬಿಡು, ಹೋಗಲ್ಲ ನೀನು, ಹೋಗಲ್ಲ ಬಿಡು
ಬಿಡ್ಲೆ. ಹಾಂ,
ಬಿಡು. ಅವೆಲ್ಲ ಎತ್ಕೊ. ಎಂತ ಪ್ಲೇಸ್ ಕರ್ಕೊಂಡ್ ಬಂದಿದ್ದೆ ಗುರು ನೀನು.
ಗಾಡಿ ಬಿಟ್ಬಿಡಲ್ಲ ಬಿಡು, ನನ್ನ ಮ್ಯಾಕ್ ಬಿಟ್ಬಿಡು ಹಿಂದಕ್ಕೆ.
ಒಟ್ಟ ಬೇಗ ತಗೆ.
ಅದೇ ಎತ್ಕೊ ಬರ್ತೀನಿ.
ಥೂ, ಇವನ ಅಮ್ಮನ್ನ. ನಂಗೆ ಗೊತ್ತಿರಲಿಲ್ಲ ಗುರು ಈ ಮಟ್ಕದ ಅಂತ ಇದು. ಇದು ಸಿಕ್ಕಣದ ಅಲ್ಲಕ್ಕ. ಅಯ್ಯೋ.
ಉಲ್ಟಾ ಮಾಡ್ಕಲ್ಲ, ಉಲ್ಟಾ. ಹೆಂಗ್ ಜಾರ್ತಾದ ಗೊತ್ತಿಲ್ಲ ಇದು.
ನೋಡಿ, ನಂಗೆ ಭಯ ಆಯ್ತಾ ಬಿಡ ಹೊಂಟಾಗ ಅಂದಾಗ.
ಯಾವ್ದೋ ಸತ್ತೆಣ ನಿಂತಂಗೆ ನಿಂತಿದೆ ಎಲ್ಲ.
ಫೋಟೋ ತೆಗಿ.
ಹ್ಞೂ, ಚೆನ್ನಾಗಿ ಬರಲ್ಲ. ಆಮ್ಯಾಕೆ ನಾನು ಕೇಳಿ ಕೇಳಿದ್ರೆ ಆಗಲ್ಲ ನೀನು.
ಸೆಲ್ಫಿ ನಡಿ ಒಂದ್ಸಲ ನೋಡ್ಕೊತೀನಿ ಹೆಂಗ್ ಕಾಣೋದಂತ.
ಓ, ಅಲ್ಲಿಂದ ಇಲ್ಲಿ ಕಂಡ್ಬಿಡುತ್ತೆ, ನನಗೆ ಕಾಣ್ತಿಲ್ಲ ಇಲ್ಲಿ. ಅಲ್ಲಿ ಇಸ್ಕ ಬಿದ್ಕತೈಕಲ್ಲ.
ವಿಡಿಯೋ ಮಾಡ್ಬಿಡಕಪ್ಪ.
ಜಾತ್ರೆ ಜಾತ್ರೆ ನೀನು. ನೈಟ್ ಎಲ್ಲ ನಿದ್ದೆ ಇಲ್ಲ, ಏನಿಲ್ಲ ನನ್ನ ಮನೆ. ಆಡೋ ಐಕ್ಳು ಕರ್ಕೊಂಬಂದ್ರೆ ಇದೇ ಕೆಲಸ ಆಗೋದು ನೋಡಿ. ಮಳೇಲಿ ಹುಚ್ಚುಚ್ಚರಾಗಿ ಆಡ್ತೈತೆ.
എല്ലാം പോയി, എല്ലാം പോട്ടെ, വരും.
ಓ ಮಚ್ಚ.
രണ്ടാളും കെട്ടിട്ട് അടിയിൽ ഇത് വെച്ചിട്ട്
ಅದು ಯಾಕೆ ತ್ಯಾವ ಮಾಡಿ ಬಿಟ್ಟು ನೀನ್ ಹಾಕಿದ್ರೆ ವಾಟರ್ ಪ್ರೂಫ್ ಕೂಡ.
ನನ್ನ ತಲೆಗೆ ಬೀಳುತ್ತಲ್ಲ
കെട്ടുമല്ലേ, അടിയിൽ സെന്റില് എന്താ കാലടാ,
ನೋಡು ಅವರೆಲ್ಲ ಹೆಂಗ್ ತೆಗ್ದಾಕ್ಬಿಟ್ಟಿದ್ರು ನೋಡಿ, ಇವನ್ನ ಹೆಂಗ್ ತೆಗ್ದಾಕಿದ್ರು ನೋಡಿ. ನಮ್ಗೆ ತ್ಯಾವ ಆಯ್ತು.
എന്ത് രസം. ജനീഷ് അലങ്കാരം മുത്ത്.
ಗುರು. ಬೆಳಗ್ಗೆ ಸ್ವರ್ಗ ತೋರಿಸ್ತೀನಿ ನೋಡು ಗುರು. ಸ್ವರ್ಗ ಎಲ್ಲಿ ಅಂದ್ರೆ ಈ ಮಳೆಯಲ್ಲಿ ಸ್ವರ್ಗ ಬರೋದು ನೋಡು ಗುರು. ಈಗ ಎಂತ ಕಾಡು ಪ್ರದೇಶದಲ್ಲಿ ನೋಡು ಗುರು, ಅಲ್ಲಿರೋದು ಗುರು ಟೀ ಎಷ್ಟು. ನಾವು ಅಲ್ಲಿಂದ ಇಲ್ಲಿಗೆ ಬಂದಿರೋದು ಎಷ್ಟು ದೂರ ಐತೆ, ಫುಲ್ ಮಳೆ ಗುರು. ಇಡೀ ಸ್ವರ್ಗ ಸ್ವರ್ಗ ಗುರು ಬೆಳಗ್ಗೆ.
ಗಾಳಿ ಎತ್ಕೊಂಡಿರೋ ಮನೇನ. ಪ್ಲಾಂಟ್ ಇದ್ರೆ ನಡ್ಕೊಂಡು ಹೋಗೋದು.
ಯಾವ ನಾನು ಎತ್ಕಪ್ಪ
ಅದು ಇಲ್ಲಿ ಸ್ಟೇ ಮಾಡಿ.
ಎಲ್ಲ ಸ್ಟೇ ಅಂತ ಮಾಡು.
ಅಲ್ಲಿ ತೋರ್ಸು
ಫ್ರೆಂಡ್ಸ್, ಇಲ್ಲಿ ನೋಡಿ ವ್ಯೂಸ್ ಹೇಗಿದೆ. ಈ ಕಷ್ಟಪಟ್ಟು ಈ ಜಾಗದಲ್ಲಿ ವಿಡಿಯೋ ಮಾಡ್ತಾ ಇರೋದು
ಕಷ್ಟಪಟ್ಟು ಮಾಡೋ ಅಂತ ನಿನ್ನೆ ಒಂದು ಹೇಳೋದು ಅಂತ ಕಾಮೆಂಟ್ ಆಗ್ತಾನೆ ನೋಡ್ಕೆ ಅವನೇನೋ ಒಬ್ಬ.
ನಿಮಗೋಸ್ಕರ. ಆದರೂ ನನಗೆ ಈ ಪ್ಲೇಸ್ ತುಂಬ ಇಷ್ಟ ಆಯಿತು.
ಓ ಜಾರ್ತದ ಇಷ್ಟ ಆಯ್ತಂತ ಇವನು.
ಅಯ್ಯೋ ಭಯ ಆಯ್ತದ ಮಚ್ಚ.
ನನ್ನ ಮಗ ಗುರು ಇವನು ಈಗ ಗಾಂಡು ಕರ್ಕೊಂಡ್ಬಿಟ್ಟು ನಾನು.
ಅಯ್ಯಯ್ಯೋ ಬಿಟ್ರೆ ಹಾಂ ಬಿಟ್ಟಿಲ್ಲ ಬಿಟ್ಟಿಲ್ಲ, ಟಚ್ಚೇ ಮಾಡಿಲ್ಲ.
ಅಲ್ಲಾಡ್ಬೇಡ, ಕಾಲ್ ಬಿಡ್ಬೇಡ ಮಗನೇ, ನೀನ್ ಬಿಟ್ರೆ ಬಿದ್ವಿ ಅಂತ ಅರ್ಥ.
ಹಾಂ
ನಿನ್ನಿಂದ ಬೀಳೋದು. ಇಲ್ಲಿ ವಿಡಿಯೋ ಬರ್ತಿದೆಯಾ?
ಹಾಂ ರೋಡ್ ನೋಡಿ ಹೆಂಗಿದೆ.
ಹೆಂಗಿದ್ದು ನೋಡು ರೋಡು.
ಅಯ್ಯೋ ಎಳಿತಾ ಇದೆ ಬೈಕ್ ಬೇರೆ.
ಜಾರ್
ಅಯ್ಯೋ ಬಿಟ್ಟಿಲ್ಲ ಕೂಡ, ಬಿಟ್ಟಿಲ್ಲ, ಟಚ್ಚೇ ಮಾಡಿಲ್ಲ.
ಕಾಲ ಕೂಡ ಬುಟ್ಟ ಇಲ್ಲ ಅವಡೆ, ಅದಕ್ಕೆ ಕಾಲ್ ಬಿಡ್ಬೇಡ ಕಾಲ್ ಬಿಡ್ಬೇಡ ಅನ್ನೋದು. ಹೆಚ್ಚು ಮಾಡಿಲ್ಲ ನಿನ್ ಕಾಲ್ ಮೇಲ್
ಅದು ಕಾಲು ನೆಗೀತದಲ್ಲ ಹಳ್ಳಕ್ಕೆ ಬಿದ್ದು ಬಿದ್ದು.
ಎದ್ರಕ ಕೂತ್ಕೋಬೇಕು ನೀನ್, ಎದ್ರಕ ಸಾಯ್ತಾನ ಹತ್ತು.
ಇಲ್ಲೇ ಹತ್ಲೆ
ಅಲ್ಲೆಲ್ಲಾರು ಹೋಗು ಬುಲ್ಲ, ಎದ್ರಕ ಸಾಯ್ತಿದೆಯಲ್ಲ.
ಹಂಗನ್ ಬೇಡ, ವಿಡಿಯೋ ಆಯ್ತದ.
ನೆನ್ನೆಯಿಂದ ನಂಗೆ ತಲೆ ಕೆಡ್ಸಿಟ್ಟಿದ್ಯಾ,
ಫ್ರೆಂಡ್ಸ್ ನೋಡಿ,
ಎದ್ರಕ ಸಾಯ್ತಾವನ ನೆನ್ನೆಯಿಂದ ಇವನು.
ಇಲ್ಲಿ ಬಂದು ನೀವು ಎಂಜಾಯ್ಮೆಂಟ್ ಮಾಡಿ.
ಓ
ಕೇರಳ. ಹಾಂ ಆಫ್ ಮಾಡ್ಕ ಒಂದು ಸ್ವಲ್ಪ ಪೆಟ್ರೋಲ್ ಕುಡೀಲಿ, ಪೆಟ್ರೋಲ್ ಉಳಿಲಿ. ನಿನ್ನೆ ಹೋಗುವಾಗ ಬಿಟ್ಟು ಸಿಕ್ಕಾಪಟ್ಟೆ ಕುಡಿದ್ಬಿಟ್ಟಿದೆ.
ನೋಡಿ ಅಲ್ಲಿ ಹೆಂಗೆ ಎತ್ಕೊಂಡ್ಬಂದಿದೆ ಗುರು ಟ್ರೆಕ್ಕಿಂಗ್ ರೋಡ್.
ಓ ಈ ರೀತಿ ಇದೆ ರೋಡ್.
ಯಾವ ಬೆಟ್ಟ ಅಂತಾನೆ ಹೇಳ್ತೀನಿ.
ನೀನು ಪಕ್ಕ ಡ್ರೈವರ್ ಅಂತ ಗೊತ್ತು, ಅದಕ್ಕೆ ಅಲ್ಲೆಲ್ಲ
ಜಾಸ್ತಿ ಮಾತಾಡೋ ಮಗನೇ ನೀನಿಲ್ಲಿ. ಬೋದೆ ಇನ್ನೊಂದಿನ ನನ್ನ ಬೋದಯ
ಬೈಯಲ್ಲ ಮಚ್ಚ. ಮಚ್ಚ ನೀ ನನ್ನ ಮಚ್ಚ, ನಿನ್ನನ್ನು ಬಿಟ್ರೆ ಯಾರನ್ನ ಬೈಲಿ.
ಕಾಲು ಹಿಡ್ಕೋಬೇಕು ಕೆಳಕಿಲ್ದ ಇಟ್ಲೆ ನಂದ.
ಆಯಿತು ಮಚ್ಚ.
ಹ್ಞೂ ಅಣ್ಣ ಅನ್ಬೇಕು ಇನ್ ಮೇಲಿಂದ.
ಓ ವರದಣ್ಣ,
ಜಾಸ್ತಿ ಮಾತಾಡ್ತೀಯ ಯಾರು ಇಲ್ದೆ ಹೋದಾಗ ನನ್ ಬೋದಯ ಹೇಳು, ಬೇಗ ಹೇಳು, ಬಿಟ್ಬಿಡ್ತೀನಿ ಈಗ.
ಜಾಸ್ತಿ ಮಾತಾಡಲ್ಲ ಮಚ್ಚ, ಬೈಯಲ್ಲ ಮಚ್ಚ. ಎಲ್ಲನೂ ಬ್ಲ್ಯಾಕ್ ಮೇಲ್ ಮಾಡ್ತಾವನೆ ಫ್ರೆಂಡ್ಸ್. ಈ ರೀತಿ ಬ್ಲ್ಯಾಕ್ ಮೇಲು ಹೇಳ್ದದಕ್ಕೆ ನಾನು ಹ್ಞೂ ಅಂತ ಇದ್ದೀನಿ. ಓ ರೋಡ್ ಏನು ಹಿಂಗಿದೆ,
ತಪ್ಪಾಯ್ತು ಅವನು ನನ್ನ, ತಪ್ಪಾಯ್ತು ಅವನು,
ಹೋಗ್ಬೇಕಾದ್ರೆ ಆ ಮಟ್ಟಿಗೆ ಹೋದ್ವಿ. ತಪ್ಪಾಯಿತು ಮಚ್ಚ, ಸಾರಿ ಕಣೋ.
ಸಾರಿ ಕೇಳು. ಇನ್ನೊಂದ್ಸತಿ
ನಿನ್ನನ್ನು ಎಲ್ಲನೂ ಪಾದಕ್ಕೆ ಹಾಕೊಂಡು ನನ್ನನ್ನು ಹೊಟ್ಟೆಗೆ ಹಾಕೊಂಡು
ಬೇರೆದೇನಾದ್ರು ಸೇರಿಸ್ತಾ ಬಿಟ್ಬಿಡ್ತೀನಿ ನೋಡಕ್ಕೆ.
ಕ್ಷಮಿಸ್ಬಿಡು. ಹೊಟ್ಟೆಗೆ ಹಾಕೊಂಡು ನಿಮ್ಮ ಮನೇಲಿರೋ ಒಂದು ಹುಡುಗ ಅನ್ಕೊಂಡು ಕ್ಷಮಿಸ್ಬಿಡು,
ಇನ್ನೊಂದ್ಸತಿ ಬೋದೆ ನನ್ನ.
ಬೈಯಲ್ಲ ಮಚ್ಚ. ಫ್ರೆಂಡ್, ಈ ರೀತಿ ಟ್ರೆಕ್ಕಿಂಗ್ ನಾನು ಯಾವತ್ತೂ ಮಾಡಿರಲಿಲ್ಲ ಲೈಫಲ್ಲಿ. ಅದು ಮಚ್ಚನಿಗೋಸ್ಕರ ಮಾಡಿದ್ದು. ಮಚ್ಚ ಮಚ್ಚ ಏನೋ ಆಗಬೇಕು, ಏನೋ ಮಾಡಬೇಕು ಸಾಧನೆ ಅಂತ ಹೊರಟಿದ್ದಾನೆ. ಅದಕ್ಕೆ ನಾನು ಸಪೋರ್ಟ್ ಕೊಟ್ಟಿದ್ದೀನಿ ಅಷ್ಟೇ. ಇನ್ನೇನು ಮಾಡಿದ್ರು ನಾನು ನಿಮ್ಮ ಜೊತೇಲಿ ಇರ್ತೀನಿ ಅಂತ.
ಅಪ್ಪ
ಹೇಳಿದ್ದೀನಿ
ಚಾರ್ಜರ್ ಇಲ್ವಲ್ಲ ದೇವಕ್ಕ ನಂಗೆ ತಲೆ.
ಬಿಡು, ಮತ್ತ 200 ಕೊಟ್ಟರೆ ಬರುತ್ತೆ, ತಲೆ ಕೆಡಿಸ್ಕೋಬೇಡ. ಅಲ್ಲಿ ತನಕ ನಿನ್ನ ಮೊಬೈಲಲ್ಲಿ ಚಾರ್ಜ್ ಹಾಕ್ತಿರ್ತೀನಿ, ನಿನ್ನ ಚಾರ್ಜ್ ವೈರಲ್ಲಿ. ಕೇಬಲ್ಗೆ 200 ಇದೆ, ಎಲ್ಲ
ಕೇಬಲ್ ಏನಾಯ್ತು?
ನಿನ್ನ ಕೇಬಲ್ ಇದೆ,
ನನ್ನ ಕೇಬಲ್ ಅಲ್ಲ ಕಣ, ನಿನ್ ಕೇಬಲು
ನನ್ನ ಕೇಬಲ್ ಬಿಟ್ಟೋಯ್ತು.
ಇಟ್ಟೋಯ್ತು. ಬೀಳುತ್ತೋ
ಫ್ರೆಂಡ್ಸ್, ಈ ಮಟ್ಟಿಗೆ ಮಾರ್ನಿಂಗೆ ಈ ಥರ
ನನ್ನ ಬುಡ್ದೇನೆ ಒದ್ದಾಡ್ಕೋಯ್ತವನೆ.
ಆಗ್ತಾ ಇಲ್ಲ ಚಳಿ ತಡೆಯೋಕ್ಕೆ.
ನೈಟ್ ನೋಡಿದ್ರೆ ಗೊರ್ರ ಅಂತ ಗೊರಿತಿದೆ, ಒಬ್ಬನೇ ಮಲಿಕ ಮಲಿಕ ನೈಟ್ ಕ್ಯಾಂಪ್ ಹಾಕ್ಬಿಟ್ಟು ನೀನು ಯಾರು
ನೈಟ್ ಕ್ಯಾಂಪ್ ಮಾಡೋಣ ಅಂದ್ಕೊಂಡ್ವಿ, ಮಳೆ ಸಿಕ್ಕಾಪಟ್ಟೆ, ಬೆಂಕಿ ಹಚ್ಚೋಕ್ಕೂ ಆಗಲಿಲ್ಲ, ಚಳಿಗೆ ಮಲಗ್ಬಿಟ್ವಿ. ಓ, ಇಲ್ಲಿ ಯಾರೋ ಅಣ್ಣ ಬರ್ತಾ ಇದ್ದಾರೆ. ಈ ಪ್ಲೇಸ್
ಅಣ್ಣ ಯಾಕಾರ ಓದೋನು ಅಂದ್ಬಿಟ್ಟು ಬಿಟ್ಬಿಡ್ತಾನೆ ಗಾಡಿನ.
ಅಣ್ಣ ಟ್ರಾವೆಲರು. ಇದು ಆ್ಯಕ್ಚುಲಿ ನೀರು ಯಾವಾಗಲೂ ಹರಿಯುತ್ತೆ ಇಲ್ಲಿ. ಮಳೆ ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ ಎಲ್ಲರಿಗೂ. ಇದು ಟ್ರೆಕ್ಕಿಂಗ್ ಸ್ಪಾಟ್.
ಅಯ್ಯೋ ನನ್ನ ಯಾಕೆ ಕೂಡ ಹಿಡ್ಕೊಂಡಿದ್ದೆ ಹಿಂಗೆ
ಹಾಂ, ಹಿಡ್ಕೊ ಅಂದಲ್ಲೋ, ಭಯ
ತಬ್ಕೊ ಅಂದದ್ದು ಹಿಡ್ಕೊಂಡಿಲ್ಲ ನಾನು.
ಭಯ ಅದೇ ಹಿಡ್ಕೋದ್ಬಿಟ್ಟು.
ಕದನ
ಹೌದು,
ಪೆಟ್ರೋಲ್ ಹಾಕ್ಸ್ಬೇಕೀಗ.
ಹಾಕ್ಸೋ ನಡಿಯೋ.
ನಾನೇನು ಪೆಟ್ರೋಲ್ ಹಾಕ್ಸಿಲ್ಲ, ಎಲ್ಲಾರು ನಿಂತೋದ್ರೆ ಮಾತ್ರ ನಿನ್ ಕಥ ಅದೋ ಗತಿ. ಇವತ್ತು ರೂಟ್ ಕೇಳಿ ಇವತ್ತು
ಓ, ಕೊನೆಗೂ ಬಂದ್ಬಿಟ್ವಿ.
ಆ್ಯಪ್ ಮಾಡಿ ಸರ್.